ತುಂಬ ದುರದೃಷ್ಟಕರ ಘಟನೆ ಅಶ್ವಿನಿ ಹನುಮಂತ್ ಹಳಕಟ್ಟಿ ಅನ್ನುವಂಥ ಮೂವತ್ತು ವರ್ಷದ ತಾಯಿ ತನ್ನ ಮಗುವನ್ನು ಹೊಂದಿರತಕ್ಕಂಥ ಘಟನೆ ಈಗಾಗಲೇ ಈ ಮಹಿಳೆಗೆ ಮೂರು ಜನ ಹೆಣ್ಮಕ್ಕಳಿದ್ರು ಸೊ ಸತತವಾಗಿ ನಾಲ್ಕನೇ ಬಾರಿಯೂ ಕೂಡ ಹೆಣ್ಮಗು ಆಯಿತು ಅನ್ನೋಂಥ ಒಂದು ಬೇಜಾರಲ್ಲಿ ಮಗುವಿನ ಕತ್ತತ್ರ ಒಂದು ಬೆರಳಿಟ್ಟು ಅದರಿಂದ ಕತ್ತು ಹಿಸಿ ಕಟ್ಟಿಸಿ ಸಾಯುವಂಥ ಒಂದು ಕುಕೃತ್ಯವನ್ನು ಈ ಮಹಿಳೆ ಮಾಡಿದ್ದಾಳೆ ತುಂಬ ದುರ್ದೈವಕರ ಘಟನೆ ಆದರೆ ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ಳಬೇಕು ಆ ಪ್ರಕಾರವಾಗಿ ಈ ಅಶ್ವಿನಿ ತಾಯಿ ತಾಯಿಯಾಗಿರ್ತಕ್ಕಂಥ ರೇಣುಕಾ ಪಡಿಯಪ್ಪ ಮೂಲಿಮನಿ ಅವರೇ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಈ ರೀತಿ ಏನು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆ ನೆನ್ನೆ ದಿವಸ ಆಸ್ಪತ್ರೆಯಲ್ಲಿ ಮಗುವಿಗೆ ಜನ್ಮ ನೀಡಿ ಇವತ್ತಿನ ಬೆಳಗ್ಗೆ ಜಾವ ಮಗುವಿನ ಉಸಿರುಗಟ್ಟಿ ಸಾಯಿಸಿದ್ದಾಳೆ ನನ್ನ ಮಗಳು ಅಂತ ಹೇಳಿ ಮುದುಕವಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಆ ಪ್ರಕಾರವಾಗಿ ನಾವೊಂದು ಕೊಲೆ ಪ್ರಕರಣವನ್ನು ದಾಖಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ ಎರಡು ದಿನ ಮಗು ಎರಡು ದಿನ ಮಗಳು ಮೊನ್ನೆ ದಿವಸ ಆಗಿರ್ತಕ್ಕಂಥದ್ದು ಸದ್ಯಕ್ಕೆ ಮೇಲ್ನೋಟಕ್ಕೆ ನಮಗೆ ಅದೇ ಕಂಡು ಬಂದಿದೆ ಹೆಣ್ಮಗು ಆಗಿರೋದಕ್ಕೆ ಅಂತಾನೆ ಈಗ ಆಲ್ರೆಡಿ ಮೂರು ಜನ ಹೆಣ್ಮಕ್ಕಳಿದ್ದಾರೆ ಮುಂದೆ ತನಿಖೆ ನಡೆಯುತ್ತೆ ಇನ್ನು ಮನೆಯಲ್ಲಿ ಇವ್ರ ತಾಯಿ ಮತ್ತೆ ಮಕ್ಕಳ ಜೊತೆನೇ ಇವ್ರು ಆಸ್ಪತ್ರೆಗೆ ಬಂದಿರೋದು ಹೊಟ್ಟೆ ಆದ ತಕ್ಷಣ ಗಂಡ ಮನೇಲಿ ಇರಲಿಲ್ಲ ಅವನು ಈ ಬೋರ್ವೆಲ್ ಹಾಕ್ತಾರಲ್ಲ ಆ ರೀತಿ ಒಂದು ಕೆಲಸ ಮಾಡತಕ್ಕಂಥವನು ಅವನು ಅದ್ರ ಮಗುವಿನ ಜೊತೆ ಸಾರಿ ಬೋರ್ವೆಲ್ ಹಾಕ್ಲಿಕ್ಕೆ ಬೇರೆ ಊರಿಗೆ ಹೋಗಿದ್ದ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಆ ರೀತಿ ಯಾವುದೂ ಕಂಡು ಬಂದಿಲ್ಲ ಮತ್ತು ಗಂಡ ಹೆಂಡತಿ ಅನನ್ಯವಾಗಿದ್ದರು ಅನ್ನೋಂಥದ್ದು ನಮಗೆ ಬಂದಿರತಕ್ಕಂಥ ಮಾಹಿತಿ ಅದಾಗಿಯೂ ಕೂಡ ತಾವು ಹೇಳಿದಾಗೆ ಎಲ್ಲ ಆಯಾಮಗಳಿಂದ ನಾವು ತನಿಖೆಯನ್ನು ನಡೆಸ್ತಾ ಕಾನೂನು ಏನು ಹೇಳುತ್ತೆ ಅಂತಂದರೆ ಇದು ಅಕ್ಷಮ ಅಪರಾಧ ಹಾಗಾಗಿ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ ಅದರ ಜೊತೆಗೆ ಮಹಿಳೆ ಬಾಣಂತಿಯಲ್ಲಿದ್ದಾಳೆ ಮಹಿಳೆ ಬಾಣಂತಿತನದ ಒಂದು ಹಂತವನ್ನು ನಾವು ಆರೋಗ್ಯಾಧಿಕಾರಿಗಳಿಂದ ತೆಗೆದುಕೊಂಡು ಅವಳನ್ನು ನಾವು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲಿಕ್ಕೆ ಯಾವುದೂ ಅಡೆತಡೆ ಇಲ್ಲ ಅಂತಂದರೆ ಅದನ್ನ ಖಚಿತಪಡಿಸ್ಕೊಂಡು ఆమె ముంద కారణ ప్రకారం ఏం క్రమ క్లేకొ కైవ్